ಮಕ್ಕಳೇ, ಈಗ ಒಂದು ನಿಮ್ಗೆ ಗೇಮ್. ನಿಮ್ಮ ಕೈಯಲ್ಲಿ ಏನಿದೆ?
Tissue paper.
Tissue paper. ಮತ್ತೆ ಇನ್ನೊಂದು ಕೈಯಲ್ಲಿ?
Sketch.
ಈಗ ನಿಮ್ಮ ಗೇಮ್ ಈ ರೀತಿ ಇದೆ. ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಮ ಟಿಶ್ಯೂ ಪೇಪರ್ ಅನ್ನು ತಲೆಯಲ್ಲಿ ಇಡ್ಬೇಕು. ಓಕೆ? ಮತ್ತೆ ನಿಮ್ಮ ಕೈಯಲ್ಲಿ ಒಂದು ಸ್ಕೆಚ್ ಪೆನ್ ಉಂಟಲ್ವಾ? ಒಂದು ಕೈಯನ್ನು ಹಿಂದೆ ಕಟ್ಟಿ ಈ ಕೈಯಲ್ಲಿ ಆ ಟಿಶ್ಯೂ ಪೇಪರ್ನ ಮೇಲೆ ನಿಮ್ಮ ನಿಮ್ಮ ಹೆಸರು ಬರೀಬೇಕು. ಯಾರದ್ದು ಚೆನ್ನಾಗಿ ಆಗ್ತದೆ ಬರ್ದದ್ದು ಅವರಿಗೆ ಪ್ರೈಸ್. ಅರ್ಥ ಆಯ್ತಾ? ನೀವು ಬರ್ದ ಹೆಸರು ಇಂಗ್ಲಿಷಲ್ಲಿ ಬರೀತೀರಾ, ಕನ್ನಡದಲ್ಲಿ ಬರೀತೀರಾ?
Kannada.
ಕನ್ನಡದಲ್ಲಿ ಬರೀತೀರಾ? ಆಯ್ತು, ಕನ್ನಡದಲ್ಲಿ. ಎಲ್ಲರೂ ಕನ್ನಡದಲ್ಲಿ ಬರೀರಿ. ಹಾಗಾದ್ರೆ ಯಾರದು ಅಕ್ಷರ ಚೆನ್ನಾಗಿ ಆಗ್ತದೆ ಅವರಿಗೆ ಪ್ರೈಸ್ ಉಂಟು. ರೆಡಿಯಾ?
Yes, teacher.
S. ಯಾವ ಯಾವ Different different style ಉಂಟು ನೋಡ. ಯಾ ಟೈಮ್ ಸ್ಟಾರ್ಟ್ಸ್ ನಾವ್. ಎಲ್ಲರೂ ಟಿಶ್ಯೂ ಪೇಪರ್ ರೆಡಿ ತಲೆ ಮೇಲೆ? ಎಸ್. ಹಾ, ಸರಿ ಇಡಿ ತಲೆಯ ಮೇಲೆ, ಸರಿ. ಹಾ, ಈಗ ನೀವೇನ್ ಮಾಡ್ಬೇಕು? ನಿಮ್ಮ ನಿಮ್ಮ ಹೆಸರನ್ನು ಬರೀಲಿಕ್ಕೆ ಶುರು ಮಾಡಿ. Yes, your time starts now. ಬರೀರಿ. ಎಸ್. ಹಾ, ಹೇಕು ಹೇಕು, ತೊಂದರೆ ಇಲ್ಲ ಬಿದ್ರೆ. ಬರೀರಿ ಬರೀರಿ ಬರೀರಿ, ನಿಮ್ಮ ನಿಮ್ಮ ಹೆಸರು ಬರೀರಿ. ರೆಡಿಯಾ? ಚೆನ್ನಾಯ್ತಾ? ಟೈಮ್ ತಗೊಳ್ಬೋದು, ಆಯ್ತಾ? ಟೈಮ್ ಲಿಮಿಟ್ ಇಲ್ಲ, ಒಟ್ರಾಶಿ ಬರ್ದದ್ದು ನೀವು ಚೆನ್ನಾಗಿ ಆಗ್ಬೇಕು ಅಷ್ಟೇ. ಆಯ್ತಾ? ಆಯ್ತಾ ಬರ್ದು? 10, 9, 8, 7, 6, 5, 4, 3, 2, 1, 0. Okay, ಈಗ ತಗೊಳ್ಳಿ ನೋಡ, ತೋರಿಸ್ ನೋಡ ನಿಮ್ಮ ನಿಮ್ಮ ಹೆಸರು ಬರ್ತದ್ದು. ಹೆಸರು ಇರ್ಬೇಕು. ಅನ್ವಿತ್ ವಿ ಎಲ್ಲಿ ಉಂಟು? ಇದ್ರಲ್ಲಿ ಎಂತ ಇಲ್ಲ ನೋಡ, ಇದೆಲ್ಲ ಹೊಟ್ಟೆಗೆ ಹೋಗಿದೆ ಅಲ್ವಾ? ಎಲ್ಲಿಂಟು ವಂಶಿಕ? ಇದ್ರಲ್ಲಿ ಹೆಸರೇ ಇಲ್ಲ. ಸೊ ಇದು ಇಡ್ಕೊಂಡು ತೋರಿಸಿ ತೋರಿಸಿ. ಹಾ, ಪ್ರಣಮ್ ತೋರಿಸಿ ನೋಡ. ಎಲ್ಲರೂ ತೋರಿಸಿ ತೋರಿಸಿ, ನಿಮ್ಮ ಹೆಸರು ಬರೆದು ತೋರಿಸಿಯಾ? ಎಲ್ಲಿಂಟು ಪ್ರತೀಶ್? ಹೆಸರೇ ಇಲ್ಲ, ಚಿತ್ರ ಬಿಡಿಸಿದ್ದು ಮಾತ್ರ ಉಂಟು. ಆದರ್ಶ ತೋರಿಸ್ತೋಣ. ಹಾ, ಇದ್ರಲ್ಲಿ ಚೆನ್ನಾಗಿ ಆಗಿ ಬರ್ತದ್ದು ನಮ್ಮದು ಪ್ರಣಮಿದು ಟೀಚರ್. ಆ ಪ್ರಣಮಿದು ಒಂದು ಬರ್ದು ಕಾಣ್ತದೆ. ಸೊ ಈ ಗೇಮಿನಲ್ಲಿ ವಿನ್ನರ್ ನಮ್ಮ ಪ್ರಣಮ್. ಚಪ್ಪಾಳೆ ಕೊಡಿಲೋಣ. ಹೇಗಿತ್ತು ಗೇಮ್?
ಚೆನ್ನಾಗಿತ್ತು.
ಎಸ್, ಖುಷಿ?
Yes, teacher.
Ready? Yes,
Yes.
very good. Okay, ಕೊಡಿ ಇನ್ನು ಟಿಶ್ಯೂ ಪೇಪರ್ ಯಾಕೆ? ಇದಕ್ಕೆ ನೆಕ್ಸ್ಟ್.